ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ನಿಧಾನಕ್ಕೆ ಎಂತಕ್ಕೆ ಮಾತಾಡ್ತಿದ್ದೀನಿ ಅಂತ ಅಂದರೆ, ನಮ್ಮ ಡೋರ ಮಲ್ಕೊಂಡಿದ್ದಾಳೆ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇದು ಟೀ ಶರ್ಟ್ ಹೇಗೆ ಕಾಣ್ತಿದೆ ಫ್ರೆಂಡ್ಸ್? ತುಂಬ ಚೆನ್ನಾಗಿದೆ ಅಲ್ವಾ? ರಂಗ ಡಿಮಾರ್ಟಲ್ಲಿ ತೊಗೊಂಬಂದಿರೋದು. ಡಿಮಾರ್ಟಲ್ಲಿ ಏನೆಲ್ಲ ಐಟಮ್ ತೊಗೊಂಡು ಬಂದಿದ್ದೀವಿ ಅಂತ ಈಗ ಮುಂದೆ ಹೋಗ್ತಾ ತೋರಿಸ್ತಾ ಹೋಗ್ತೀನಿ, ಓಕೆನಾ? ಟೀ ಶರ್ಟ್ ತುಂಬ ಚೆನ್ನಾಗಿದೆ, ಜಸ್ಟು 99 ರುಪೀಸು. ನೀನು ನಂಬೋದಿಲ್ಲ ಎಷ್ಟು ಕ್ವಾಲಿಟಿ ಆಗಿದೆ ಗೊತ್ತಾ? ಸೂಪರ್ ಕ್ವಾಲಿಟಿ ಆಗಿದೆ. ಇದು ಬಂದು ಎಮ್ ಸೈಜು. ನಂತರ ಸಣ್ಣ ಇದ್ದೀರಾ ಅಂತಂದರೆ ನೀವು ಟೀ ಶರ್ಟ್ ತೊಗೊಳೋದಾದ್ರೆ ಎಸ್ ಸೈಜು ಅಷ್ಟೊಂದು ಕಂಫರ್ಟಬಲ್ ಆಗೋದಿಲ್ಲ ಫ್ರೆಂಡ್ಸ್. ಆ ಎಮ್ ಸೈಜಲ್ಲಿ ಸ್ವಲ್ಪ ಲೂಸ್ ಥರ ಇರುತ್ತೆ, ಬೇಸಿಗೆಗಾಲದಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ನಾನು ಎಮ್ ಸೈಜಲ್ಲಿ ಟೀ ಶರ್ಟ್ ತರಿಸ್ಕೊಂಡಿದ್ದೀನಿ. ತಿಂಗಳ ತಿಂಗಳ ನಾನು ಬರೀ ಇನ್ನೇನು ಕೇಳೋದಿಲ್ಲ, ತಿನ್ನೋ ಬದಲಿಗೆ ನನಗೆ ಒಂದು ಟೀ ಶರ್ಟ್ ತಂದು ಕೊಟ್ಬಿಡು ಅಂತ ಹೇಳ್ತೀನಿ. ಹಾಗಾಗಿ ಟೀ ಶರ್ಟ್ ತೊಗೊಂಬಂದಿದ್ದಾನೆ. ಒಂದೇ ಕಲರ್ ತರ್ತಾನೆ ಫ್ರೆಂಡ್ಸ್. ನಾನು ಬ್ಲ್ಯಾಕ್ ಕಲರ್ ತೊಗೊಂಬ, ವೈಟ್ ಕಲರ್ ತೊಗೊಂಬ, ಮತ್ತು ಯೆಲ್ಲೋ ಕಲರ್ ತಗೊಂಬ, ಆ ಥರದ್ದೆಲ್ಲ ಹೇಳ್ತಾ ಇರ್ತೀನಿ. ಅದ್ಯಾವುದೂ ಇಲ್ಲ ಕಣಮ್ಮ, ನನಗೆ ಸಿಕ್ಕಿದೆ ಇದು ತಗೋ ಅಂತ. ಈ ಥರ ಬ್ಲೂ ಕಲರ್ ನನ್ನ ಹತ್ರ ಎಷ್ಟೊಂದಿದೆ ಗೊತ್ತಾ ಫ್ರೆಂಡ್ಸ್. ಡಾರ್ಕ್ ಬ್ಲೂ ಆಗಿರ್ಬೋದು, ನೆವಿ ಬ್ಲೂ ಆಗಿರ್ಬೋದು, ಮತ್ತು ಜಾಸ್ತಿ ಕಲರ್ಸ್ ಇದೆ. ಮತ್ತು ರಾಮ ಗ್ರೀನ್ ಕಲರ್, ಆ ಥರದ್ದು ಈ ಕಲರ್ ಒಂದು ಟಿ ಶರ್ಟ್ ಇದೆ. ಬರೀ ಈ ಥರದ ತರ್ತಾನೆ. ಆದರೆ ಒಂದು ಚೂರು ಪರವಾಗಿಲ್ಲ, ಇದು ಸ್ವಲ್ಪ ಡಿಫ್ರೆಂಟಾಗಿದೆ ಅಂತ ಓಕೆ ಹಾಕೊಳ್ಳೋಣ ಇವತ್ತು ಅಂತ ಹಾಕೊಂಡಿದ್ದೀನಿ. ಇವತ್ತು ಅಮಾವಾಸ್ಯೆ ಪೂಜೆಗೆ ಹಾಕೊಂಡು ಪೂಜೆ ಎಲ್ಲ ಆಯಿತು. ಮುಂದೆ ವ್ಲಾಗು ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಮತ್ತು ಕೆಲವಷ್ಟು ಜನ ಕೇಳ್ತಾ ಇದ್ರಿ ಫ್ರೆಂಡ್ಸ್, ಅದಕ್ಕೆ ಫಸ್ಟಿಗೆ ಹೇಳ್ಬಿಡೋಣ ಅಂತ ಬಂದಿದ್ದೀನಿ. ಡೋರಾ ಆ್ಯಕ್ಟಿವಿಟೀಸ್ ಎಲ್ಲ ಹೇಗಿರುತ್ತೆ, ಮತ್ತು ಡೋರಾ ಇವಾಗ 9 ಮಂತ್ ಆಗಿದೆ ಅಲ್ವಾ, 8 ಮಂತ್ ಕಂಪ್ಲೀಟ್ ಆಗಿ 9 ಮಂತ್ ಸ್ಟಾರ್ಟ್ ಆಗಿದೆ ಅಲ್ವಾ, ಹೇಗೆ ಏನು ಅಂತ ಕೇಳ್ತಾ ಇದ್ರಿ. ಹೌದು, ನಮ್ಮ ಡೋರಾ ಆ್ಯಕ್ಟಿವಿಟಿ ಹೇಳಬೇಕು ಅಂತ ಅಂದರೆ, ಡೋರಾ ಮುಂದೆ ಅಂಬೆಗಾಲಿಕ್ಕಿ ನೆಗಿಡಿತಾಳ, ಇಲ್ಲ ಡೋರಾ ಎದ್ದು ನಿಂತ್ಕೊಂಡಿದ್ದಾಳ, ಡೋರಾ ಮುಂದೆ ತೆವಳ್ತಾ ಹೋಗ್ತಾ ಇದ್ದಾಳ ಅಂತ ಜಾಸ್ತಿ ಜನ ಆದಷ್ಟು ಕಮೆಂಟ್ ಮೂಲಕ ತಿಳಿಸ್ತಾ ಇದ್ರಿ. ಸಾಕಷ್ಟು ಜನಕ್ಕೆ ನಾನು ಆಲ್ರೆಡಿ ಆನ್ಸರ್ ಸಹಿತ ಮಾಡಿದ್ದೀನಿ. ಇವತ್ತು ನಾನು ಒಂದೇ ವಿಡಿಯೋದಲ್ಲಿ ಫುಲ್ ಕಂಪ್ಲೀಟ್ ಮಾಡಿಬಿಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಫಸ್ಟಿಗೆ ಅವಳು ಆ್ಯಕ್ಟಿವಿಟೀಸ್ ಬಗ್ಗೆ ಹೇಳ್ತೀನಿ, ಓಕೆನಾ? ಮತ್ತು ಎಷ್ಟು ಟೈಮ್ ಊಟ ತಿನ್ನಿಸ್ಬೇಕು ಅಂತಲೂ ಹೇಳ್ತಾ ಹೋಗ್ತೀನಿ. ಅವಳ ಆ್ಯಕ್ಟಿವಿಟಿ ಬಂದ್ಬಿಟ್ಟು ಇವಾಗ ದಬಾಕೋತಾಳೆ. ದಬಾಕೊಂಡು 6 month, 6.5 month, 7 month ಇದ್ದಾಗ ಅವಳು ದಬಾಕೊಳ್ತಿದ್ಲು. ಇವಾಗ ದಬಾಕೊಳ್ತಾಳೆ. ದಬಾಕೊಂಡು ಮುಂದೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾಳೆ, ಮುಂದೆ ಹೋಗೋದಿಲ್ಲ ಆಯಿತಾ. ಸುಮ್ಮನೆ ಸುಳ್ಳು ಹೇಳೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಅದೇ ಜಾಸ್ತಿ ಹೋಗೋದಿಲ್ಲ, ಸ್ವಲ್ಪ ಮುಂದೆ ಹಿಂಗೆ ಕೈ ಹಾಕಿ ತೊಗೊಳೋದು, ಆ ಕಡೆ ಈ ಕಡೆ ಮುಂದೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾಳೆ, ಆದರೆ ಜಾಸ್ತಿ ಮುಂದೆ ಹೋಗೋದಿಲ್ಲ. ಸ್ವಲ್ಪ ಹಿಂಗೆ ಮುಂದೆ ಹೋಗ್ತಾಳೆ ಅಷ್ಟೇ, ಜಾಸ್ತಿ ಏನೂ ಹೋಗೋದಿಲ್ಲ. ಒಂದೊಂದು ಮಕ್ಕಳು ಆ್ಯಕ್ಟಿವಿಟಿ ಒಂದೊಂದು ಥರ ಫ್ರೆಂಡ್ಸ್. ಯಾವ ಮಕ್ಳಿಗೂ ಸಹಿತ ದಯವಿಟ್ಟು ಕಂಪೇರ್ ಮಾಡೋದಕ್ಕೆ ಹೋಗ್ಬೇಡಿ. ನನ್ನ ಮಗು ತುಂಬ ಹಿಂದೆ ಇದೆ ಅಂತ ಹೇಳೋದಕ್ಕಾಗೋದಿಲ್ಲ. ಸ್ಟಿಕ್ಕರ್ ನೀಟಾಗಿ ಇಟ್ಕೊಂಡಿರಲಿಲ್ಲ. ಯಶಿಕಾ ಬಂದ್ಲು ನೋಡಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸೌಂಡ್ ಮಾಡ್ತಾ ಇರ್ತಾಳೆ. ಮಗು ಎಲ್ಲರ ಥರ ಆಟ ಆಡ್ತಾ ಇಲ್ಲ, ಮುಂದೆ ಹೋಗ್ತಾ ಇಲ್ಲ, ತೆವಳ್ತಾ ಇಲ್ಲ. ಅವ್ರ ಮಗು ನೋಡು ತುಂಬ ಮುಂದೆ ತೆವಳ್ತಾ ಇದೆ ಅಂತ ಆ ರೀತಿ ಕಂಪೇರ್ ಮಾಡೋದು ಅಷ್ಟೊಂದು ಒಳ್ಳೇದಲ್ಲ. ನೀವು ನಮ್ಮ ಯಶಿಕಾ ಈ ಟೈಮಲ್ಲಿ, ನಮ್ಮ ಡೋರಾ ಇದ್ದಾಳೆ ನೋಡಿ, ಆ ಟೈಮಲ್ಲಿ ಅವಳು ಎದ್ದು ನಿಲ್ಲೋದಕ್ಕೆ ಪ್ರಯತ್ನ ಪಡ್ತಾ ಇದ್ಲು ಗೊತ್ತಾ. 9 ಮಂತಿಗೆ ಎದ್ದು ನಿಲ್ಲೋದಕ್ಕೆ ಪ್ರಯತ್ನ ಪಡ್ತಾ ಇದ್ಲು. ಅವಳು 1 ಇಯರ್ ಬರ್ತಡೇನೂ ಸಹಿತ ಇದೆ ಅವಳದು. 7.5 ಮಂತಿಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ನಮ್ಮ ಯಶಿಕಾ 7.5 ಮಂತ್ 7.5 ಮಂತಲ್ಲೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ನೀವು ನೋಡಿ, ಆಲ್ರೆಡಿ ಅವಳು ಎದ್ದು ನಿಂತ್ಕೊಂಡಿದ್ಲು. 7.5 ತಿಂಗಳಿಗೆ ಅವಳು ಎದ್ದು ನಿಂತ್ಕೊಂಡಿದ್ಲು ಗೊತ್ತಾ? ಅದು ಒಂಥರ ಆಶ್ಚರ್ಯ ಅಂತ ಅನ್ನಿಸ್ತು. ಸಖತ್ತು ಬೇಗ ಎಲ್ಲರೂ ಕೇಳೋರು, ಇದೇನು ಮಗು ಇಷ್ಟು ಬೇಗ ಆ್ಯಕ್ಟಿವಿಟಿ ಇದೆ, ಮುಂದೆ ಹೋಗ್ತಾಳೆ, ಆಲ್ರೆಡಿ ನಿಂತಿದ್ದಾಳೆ, 8 ತಿಂಗಳಿಗೆ ನಿಂತ್ಕೊಂಡ್ಬಿಟ್ಟಿದ್ದಾಳೆ ಅಂತ. ನಮ್ಮ ಡೋರ ಇವಾಗ 9 ತಿಂಗಳಾಗಿದೆ, ಅವಳು ಮುಂದೆನೇ ಹೋಗ್ತಾ ಇಲ್ಲ ಆಯಿತಾ. ನಮ್ಮ ಡೋರ ಇವಾಗ ಈ ಥರ ಆ್ಯಕ್ಟಿವಿಟೀಸಲ್ಲಿದ್ದಾಳೆ. ಮತ್ತು ಅವಳಿಗೆ ತುಂಬ ಡ್ಯಾನ್ಸ್ ಮಾಡೋ ಅಂದರೆ ಡ್ಯಾನ್ಸ್ ಮಾಡ್ತಾಳೆ, ಮೈಂಡ್ ಶಾರ್ಪು ತುಂಬ ಚೆನ್ನಾಗಿದೆ. ಡ್ಯಾನ್ಸ್ ಮಾಡೋ ಅಂದರೆ ಡ್ಯಾನ್ಸ್ ಮಾಡ್ತಾಳೆ, ಲುಜ್ಜಮ್ಮ ಅಂದರೆ ಅಲ್ಲುಜ್ತಾಳೆ, ಹಾಡು ಹೇಳೋ ಅಂದರೆ ರಾಗವಾಗಿ ಹಾಡು ಹೇಳ್ತಾಳೆ. ಮತ್ತು ಇದು ಯಾರ ವಾಯ್ಸು ಇವರೇ ಬಂದಿದ್ದಾರೆ ಅಂತ ವಾಯ್ಸಲ್ಲಿ ಕಂಡುಹಿಡಿತಾಳೆ. ಒಬ್ಬೊಬ್ಬರು ಮಕ್ಕಳು ಒಂದೊಂದು ಥರ ಅಲ್ವಾ, ಯಾರನ್ನೂ ಬೇರೆಯವ್ರಿಗೆ ಕಂಪೇರ್ ಮಾಡೋದಕ್ಕೆ ಹೋಗ್ಬೇಡಿ ದಯವಿಟ್ಟು. ಸ್ವಲ್ಪ ಆ್ಯಕ್ಟಿವಿಟೀಲಿ ಸ್ವಲ್ಪ ನಾವು ಡಾಕ್ಟರ್ನು ಸಹಿತ ಕೇಳಿದ್ದೀವಿ, ಏನಾದ್ರು ತೊಂದರೆ ಇದೆಯಾ ಏನು ಅಂತ. ಮಕ್ಕಳು ಡಾಕ್ಟ್ರ್ ಹತ್ರನೇ ಕರ್ಕೊಂಡೋಗಿದ್ದು. ಅಲ್ಲಿ ಕೇಳಿದ್ಕೆ ಏನೂ ಆಗಲ್ಲಮ್ಮ, ಎಲ್ಲ ನಾರ್ಮಲ್ ಇದೆ, ಚೆನ್ನಾಗಿದ್ದಾಳೆ, ತುಂಬ ಆ್ಯಕ್ಟಿವ್ ಆಗಿದ್ದಾಳೆ ಅಲ್ವಾ, ಅಷ್ಟು ಸಾಕು, ಚೆನ್ನಾಗಿ ಕೈಕಾಲು ಎಲ್ಲ ಆಡಿಸ್ತಾ ಇದ್ದಾಳೆ, ಏನು ತೊಂದರೆ ಆಗೋದಿಲ್ಲ. ಒಂದೇ ಹತ್ರ ಒಂದೇ ಕಡೆ ನೋಡ್ಕೊಂಡಿರಬಾರ್ದು ಅಂತೆ. ಆ ರೀತಿಯಾಗಿ ಒಂದೇ ಕಡೆ ನೋಡೋದು, ಆ ಕಡೆ ಈ ಕಡೆ ತಿರುಗ್ದಂಗೆ ಮಗು ಒಂದೇ ಕಡೆ ಕಾನ್ಸಂಟ್ರೇಷನ್ ಕೊಡ್ತಾ ಇದೆ ಅಂತ ಅಂದಾಗ ಆವಾಗ ನಾವು ಡಾಕ್ಟರ್ ಹತ್ರ ಎಲ್ಲನೂ ಕೇಳಿ ತಿಳ್ಕೊಬೇಕಾಗುತ್ತೆ. ಡೋರ ನಾರ್ಮಲಾಗೇ ಇದ್ದಾಳೆ, ಓಕೆನಾ. ಮತ್ತು ಅವಳು ಫುಡ್ ವಿಚಾರ ಬಂದರೆ ಇವಾಗ ನಾನು 2 ಟೈಮೇ ತಿನ್ನಿಸ್ತಾ ಇದ್ದು, 3 ಟೈಮು ಹೊತ್ತು ತಿನ್ನಿಸೋದಕ್ಕೆ ಹೋಗ್ತಾ ಇಲ್ಲ. ಯಾಕೆ ಅಂತಂದರೆ ಅವಳು ಅಷ್ಟೊಂದು ಇದು ಮಾಡ್ಕೋತಾ ಇಲ್ಲ, ಕಂಫರ್ಟಬಲ್ ಫೀಲ್ ಆಗ್ತಾ ಇಲ್ಲ, ಹೊಟ್ಟೆ ಫುಲ್ ಆಗುತ್ತೆ. ಬೆಳಗ್ಗೆ ಒಂದು ಟೈಮು, ನೈಟ್ ಒಂದು ಟೈಮು, ಮಧ್ಯಾಹ್ನ ಫುಲ್ಲು ನಾನು ಫೀಡಿಂಗ್ ಮಾಡ್ತೀನಿ. ಚೆನ್ನಾಗಿ ನಾನೇ ಊಟ ತಿನ್ನಿಸಿ ಫೀಡಿಂಗ್ ಮಾಡಿಸಿದ್ರೆ ಸಾಕಾಗುತ್ತೆ. ಹೊತ್ತು ಮಗುಗೆ ಊಟ ತಿನ್ನಿಸೋದಕ್ಕೆ ಹೋಗ್ಬೇಡಿ. ತುಂಬ ಮಗು ಇವಾಗ ಬೆಳವಣಿಗೆ ಆಗ್ತಾ ಇದೆ ಅಲ್ವಾ, 3 ಹೊತ್ತು ತಿನ್ನಿಸೋದು ಅಷ್ಟೊಂದು ಒಳ್ಳೇದಲ್ಲ. ನಾವು ಫೋರ್ಸ್ ಮಾಡಿ ತಿನ್ನಿಸ್ಬೇಕು ಅಂತಂದರೆ ಅದು ಆಗೋದಿಲ್ಲ ಫ್ರೆಂಡ್ಸ್. ಬೇಕು ಅಂತಂದರೆ ಮಗು ಇಷ್ಟಪಟ್ಟು ತಿಂತಿದೆ ಅಂತ ಅಂದಾಗ ಮಧ್ಯಾಹ್ನ ಒಂದು ಸ್ವಲ್ಪ ತಿನ್ನಿಸಿ, ಓಕೆನಾ. ಅದು ಬಿಟ್ಟರೆ ನಮ್ಮ ಡೋರ ತಿನ್ನೋದೇ ಇಲ್ಲ, ಸುಳ್ಳು ಯಾಕೆ ಹೇಳ್ಬೇಕು. ಒಂದು ಟೈಮು ಸಂಜೆ ಟೈಮು ಬಿಟ್ಟರೆ ಇನ್ನು ಯಾವ ಟೈಮು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಮಧ್ಯಾಹ್ನ ಟೈಮು ಸ್ನ್ಯಾಕ್ಸಿಗೆ ಅಂತ ಮಾಡಿ ಮಾಡಿ ಕೊಡೋಕೆ ಹೋಗ್ತೀನಿ, ಆದರೆ ತಿನ್ನೋದಿಲ್ಲ. ಏನು ಮಾಡೋದಕ್ಕಾಗುತ್ತೆ, ಒಂದೊಂದು ಮಕ್ಕಳು ಒಂದೊಂದು ಥರ ಇರ್ತಾರಲ್ವ. ಓಕೆ, ಇಷ್ಟು ನಮ್ಮ ಡೋರಾ ಕತೆ ಬಂದು ಫ್ರೆಂಡ್ಸ್. ಆ್ಯಕ್ಟಿವಿಟಿಯಾಗಿ ಇಷ್ಟು ಇದ್ದಾಳೆ, ಮುಂದೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾಳೆ, ಮುಂದೆ ಹೋಗ್ತಾ ಇಲ್ಲ. ಮತ್ತು ಎದ್ದಿ ಅವಳಾಗವಳೆ ಕುತ್ಕೊಳ್ತಾಳೆ ಇಲ್ವಾ ಅಂತ ಕೇಳ್ತಾ ಇದ್ರಿ. ಎದ್ದಿ ಅವಳಾಗವಳೆ ಕುತ್ಕೊಳ್ಳೋದಿಲ್ಲ, ನಾವು ಕೂಡ್ಸಿದ್ರೆ ಮಾತ್ರ ಎಷ್ಟೊತ್ತು ಬೇಕಾದ್ರೂ ಕುತ್ಕೊತಾಳೆ. ನಮ್ಮಮ್ಮ ಹೇಳಿದ್ದು ಜಾಸ್ತಿ ಹೊತ್ತು ಕೂಡಿಸ್ಬಾರ್ದು, ಮಗು ಬೆನ್ನು ಬೆಂಡಾಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಿತ್ತು. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಅಷ್ಟೊಂದು ನಿಜನ ಸುಳ್ಳು ಗೊತ್ತಿಲ್ಲ. ಮತ್ತು ಬಾಯಿ ಬಂದಾಗೆಲ್ಲ ಬೈಯೋಕೆ ಹೋಗ್ಬೇಡಿ, ಕೆಲವಷ್ಟು ಕಿಡಿಗೇಡಿಗಳು ಈ ಥರ ಬೈತಾ ಇರ್ತಾರೆ, ಅದಕ್ಕೆ ನಾನು ತಲೆನೂ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆದರೆ ಮಕ್ಕಳನ್ನ ಜಾಸ್ತಿ ಹೊತ್ತು ಹೌದು ಸೊಂಟ ನೋವು ಬರುತ್ತೆ, ಮುಂದಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತಂತೆ. ಜಾಸ್ತಿ ಹೊತ್ತು ಮಗುನ ಕೂಡ್ಸೋದಕ್ಕೆ ಹೋಗ್ಬಿಡಿ, ಓಕೆನಾ, ಅದು ಒಳ್ಳೆಯದಲ್ಲ. ಸ್ವಲ್ಪ ಹೊತ್ತು ಆದಷ್ಟು ಮಗುಗೆ ಮಲಗಿಸಿ ಕೂಡಿಸಿ, ಅಷ್ಟು ಮಗು ಯಾವ ರೀತಿಯಾಗಿ ಆ್ಯಕ್ಟಿವಿಟಿಯಾಗಿರುತ್ತೆ, ಮಗು ಪಾಡಿಗೆ ಮಗು ಬಿಟ್ಟರೆ ಮುಂದೆ ಬೆಳವಣಿಗೆ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ಓಕೆ, ಇಷ್ಟೇ ನಮ್ಮ ಡೋರ ಆ್ಯಕ್ಟಿವಿಟಿ ಹೇಳಿದ್ದೀನಿ, ಇನ್ನೇನು ಬೇಕು ಫ್ರೆಂಡ್ಸ್. ಓಕೆ, ಬನ್ನಿ ಮುಂದೆ ಏನೆಲ್ಲ ಆಗುತ್ತೆ ಅಂತ ವ್ಲಾಗನ್ನು ನೋಡ್ಕೊಂಬನ್ನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
2.5 ವರ್ಷ ಆಯಿತು, ಸಬ್ಸ್ಕ್ರೈಬ್ 10,000 ಜನ ಆಗಿದ್ದೀರಾ. ಮಿನಿಮಮ್ ಒಂದು 50K ಏನಾದ್ರು ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ, ಓಕೆನಾ? ಪ್ರತಿಯೊಬ್ಬರು ಸಹಿತ ಒಂದು ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ. ಎಂತೆಂಥವ್ರಿಗೋ ಜಾಸ್ತಿ ಜನಕ್ಕೆ ಟಕ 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 ಅಂತ ಸಬ್ಸ್ಕ್ರೈಬರ್ಸ್ ಮಾಡ್ಕೋತಾ ಇರ್ತೀರ, ನಮ್ಮಂಥವ್ರಿಗೂ ಸಹಿತ ಟಕ ಟಕ ಅಂತ ಸಬ್ಸ್ಕ್ರೈಬರ್ಸ್ ಮಾಡಿಕೊಂಡ್ರೆ ನೀವು ನಮ್ಮಲ್ಲಿ ಒಬ್ಬರು ಫ್ಯಾಮಿಲಿ ಅಂತ ನಾನು ಖಂಡಿತವಾಗಿ ಅಂದ್ಕೊಂಡೇ ಅಂದ್ಕೊಳ್ತೀನಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ, ಇವಾಗ ಹೋಗಿ ನೋಡ್ಕೊಂಬನ್ನಿ. ಒಂಥರ ಕಂಫರ್ಟಬಲ್ ಫೀಲ್ ಆಗ್ತಾ ಇದೆ, ಟೀ ಶರ್ಟ್ ನೋಡಿದ್ರೆ ಒಂಥರ ಆರಾಮಾಗಿ ಅನ್ನಿಸ್ತಾ ಇದೆ. ಓಕೆ, ಲಾಟ್ಸ್ ಆಫ್ ಲವ್, ಆಮೇಲೆ ಸಿಗ್ತೀನಿ.
ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಸ್ವಲ್ಪ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ತಿಂಗಳ ತಿಂಗಳ ಗಾಡಿ ಪೂಜೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ದೃಷ್ಟಿ ಸಖತ್ತು ಬಿದ್ದಿದೆ. ಹಾಗೆ ಎಲ್ಲ ಕಡೆ ಹೋದರೂ ಎಲ್ಲ ಹಾಗೆ ಹೇಳೋದು, ನಿಮ್ಮ ಗಾಡಿಗೆ ತುಂಬ ದೃಷ್ಟಿಯಾಗಿದೆ ದೃಷ್ಟಿಯಾಗಿದೆ ಅಂತ. ಮತ್ತು ಬಿಸ್ನೆಸ್ ಸಹಿತ ಫುಲ್ಲು ಲಾಸ್ ಆಗ್ತಾಯಿದೆ. ಏನು ಮಾಡಬೇಕು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಏನು ಮಾಡೋದಕ್ಕಾಗೋದಿಲ್ಲ. ಜೀವನ ಅಂದರೆ ಸ್ವಲ್ಪ ಏರುಪೇರು ಆಗ್ತಾ ಇರುತ್ತೆ, ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ತರಿಸಿದ್ದೀನಿ. 6 ನಿಂಬೆಹಣ್ಣು ಮನೆಗೊಂದು, ಗಾಡಿಗೆ 4, ಕಟ್ಟೋದಕ್ಕೆ ಒಂದು. ಹೆಂಗೆ ಕಟ್ಟಿದ್ದೀನಿ ಗೊತ್ತಾ? ಅದೇ ಏರ್ಸಿದ್ದೀನಿ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ನಿಂಬೆಹಣ್ಣು ಏರ್ಸಿದ್ದೀನಿ. ಇನ್ನೊಂದು ಇದಿರಬೇಕಿತ್ತು, ಏನಪ್ಪ ಅಂತಂದರೆ ಇದು ಕಪ್ಪು ಇರುತ್ತಲ್ಲ, ಅದೇನೋ ಸರಿಯಾಗಿ ಹೇಳೋಕ್ಕೆ ಬರ್ತಾಯಿಲ್ಲ, ಅದು ಸಹಿತ ಇರಬೇಕಿತ್ತು. ಇಜ್ಜಿಲು ಇಜ್ಜಿಲು ಅಂತಾರಲ್ವ ಫ್ರೆಂಡ್ಸ್, ಆ ಇಜ್ಜಿಲು ಇರಬೇಕಿತ್ತು, ಅದು ಇಲ್ಲ, ಏನೋ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನಿಲ್ಲೇ ಸ್ವಲ್ಪ ಅದನ್ನೇ ಕಟ್ತಾಯಿದ್ದೀನಿ. ಮೆಣ್ಸಿನ್ಕಾಯಿ ಮತ್ತು ನಿಂಬೆಹಣ್ಣು ಕಟ್ಟಿ ಹೂವು ಗಂಧದ ಕಡ್ಡಿ ಅದೆಲ್ಲ ನನ್ನ ತಮ್ಮನ ಕೈಲಿ ಕೊಟ್ಟು ಕಳಿಸಿದ್ದೀನಿ. ರಂಗ ಇಲ್ಲ ಪಾಪ, ನನ್ನ ತಮ್ಮನೇ ಒಬ್ಬನೇ ಗಾಡಿ ಓಡಿಸ್ತಾ ಇದ್ದಾನೆ. ಅವನಿಗೆ ಗಾಡಿ ಕಲಿಸ್ಕೊಡೋ ಹೊತ್ತಿಗೆ ಹೇಗೋ ಎಲ್ಲ ಗಾಡಿ ಮ್ಯಾನೇಜ್ ಎಲ್ಲ ಅವನೇ ಮಾಡ್ತಾ ಇದ್ದಾನೆ. ಬನ್ನಿ ಇವಾಗ ಅಷ್ಟೊತ್ತಿಗೆ ನಾನು ಪೂಜೆ ಮಾಡೋ ಅಷ್ಟೊತ್ತಿಗೆ ಡೋರ ಎದ್ದಿದ್ದಾಳೆ ನೋಡಿ. ಸ್ನಾನ ಮಾಡಿಸಿ, ತುಂಬ ಚೆನ್ನಾಗಿ ಸ್ನಾನ ಮಾಡಿಸಿ ಮಲ್ಕೊಳ್ಳಮ್ಮ ಅಂತ ಬಿಟ್ಟು ಬಂದರೆ ಆಲ್ರೆಡಿ ಅಮ್ಮ ಬಾ ಇದು ಎತ್ಕೊ ಬಾ ನನ್ನ, ನಿನ್ನ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹಾಗೆ ಇದು ಮಾಡ್ತಾ ಇದ್ದಾಳೆ. ನಿಮ್ಮ ಮಕ್ಕಳು ಹೀಗೇನೆ ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ಅರ್ಧಕ್ಕೆ ಎದ್ದೇಳ್ತಾರೆ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಫ್ರೀ ಇದ್ದಾಗ ಎದ್ದೇಳೋದಿಲ್ಲ, ಏನಾದರೂ ಫುಲ್ಲು ಕೆಲಸ ಏನಾದ್ರು ಇರೋ ಟೈಮಲ್ಲಿ ಎದ್ದೇಳ್ತಾಳೆ. ಹಾಂ, ಡೋರಾ ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಿರ್ತಾಳೆ. ಆವಾಗ ಕೋಪ ಎಲ್ಲ ಹೊರ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಅವಳನ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ದೀನಿ ನೋಡಿ. ಗಂಧದ ಕಡ್ಡಿ ಕೊಟ್ಟಿದ್ದೀನಿ, ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ಮತ್ತು ಕಣ್ಣಿಗಿಣ್ಣಿಗೆ ಚುಚ್ಕೋತಾಳೆ ಅಂತ ಏನೇನೋ ಬ್ಯಾಡ್ ಕಮೆಂಟ್ ಹಾಕೋದಕ್ಕೆ ಹೋಗಬೇಡಿ. ನಾನು ಅಲ್ಲೇ ಇದ್ಕೊಂಡು ನೋಡ್ತಾ ಇದ್ದೀನಿ, ನಾನು ಅಲ್ಲೇ ಇದ್ದೀನಿ ಅಲ್ವಾ, ಏನೂ ಆಗೋದಿಲ್ಲ. ಸ್ವಲ್ಪ ಅವಳು ನೋಡಿ ಒಂದು ಗಂಧದ ಕಡ್ಡಿ ಇಟ್ಕೊಂಡಿದ್ದಾಳೆ, ನಾನು ಇಟ್ಕೊಂಡಿದ್ದೀನಲ್ವ ಅದನ್ನು ಕೊಡು ಅಂತ ಹೆಂಗೆ ಇಸ್ಕೊತಾಳೆ ನೋಡಿ ಫ್ರೆಂಡ್ಸ್. ಸಖತ್ತು ಆ್ಯಕ್ಟಿವ್ ಆಗಿದ್ದಾಳೆ, ಏನು ತೊಂದರೆ ಇಲ್ಲ, ಚೆನ್ನಾಗಿದ್ದಾಳೆ. ಬನ್ನಿ ಇವಾಗ ಪೂಜೆ ಬೇಗ ಬೇಗ ಮಾಡಿಬಿಡೋಣ. ಏನೋ ಮನ್ಸಿಗೆ ನೆಮ್ಮದಿ ಆಗುತ್ತೆ ಫ್ರೆಂಡ್ಸ್ ಆ ಪೂಜೆ ಮಾಡಿದರೆ. ಮುಂಚೆ ಆಗಿದ್ರೆ ನನಗೆ ಪೂಜೆ ಮಾಡೋದು ಅಂದರೆ ಆಗ್ತಾಯಿರಲಿಲ್ಲ. ಇವಾಗ ಪೂಜೆ ಮಾಡಿ ಮಾಡಿ ಪೂಜೆ ಮಾಡ್ದೋದ್ರೇ ಒಂಥರ ಇರಿಟೇಟ್ ಆದಂಗೆ ಆಗ್ತಾಯಿರುತ್ತೆ. ಪೂಜೆ ಮಾಡಿದ್ದಾದಮೇಲೆ ಸ್ವಲ್ಪ ನನಗೆ ಖುಷಿ ಆಗುತ್ತೆ. ಅದೊಂದು ನನಗೆ ಇವಾಗ ಇತ್ತೀಚೆಗೊಂದು ಕಲ್ತ್ಕೊಂಡಿದ್ದೀನಿ. ಓಕೆ ಬನ್ನಿ, ಇನ್ನೂ ಅವಳಿಗೆ ಆಟ ಆಡೋದು ಮುಗಿಸಿಲ್ಲ. ಪಕ್ಕದಲ್ಲಿ ಮಲ್ಗ್ಸೋಕೆ ಹೋದರೆ ಪಕ್ಕದಲ್ಲಿ ಮಲಗಿಸಿ ಆಟ ಕೆಲಸ ಮಾಡ್ಕೋಬೋದು. ನನ್ನ ಮಗು ಆ ಥರ ಅಲ್ಲ, ಅವಳಾಗ ಅವಳೇ ನನ್ನ ಮೇಲೆ ಕುತ್ಕೊಂಡು ಆಟ ಆಡಿದ್ರೆ ಮಾತ್ರ ಚೆನ್ನಾಗಿ ಆಟ ಆಡ್ತಾಳೆ. ಒಬ್ಬಳನ್ನೇ ಬಿಟ್ಟು ಆಟ ಆಡು ಅಂದರೆ ಆಟ ಆಡೋದಿಲ್ಲ. ಓಕೆನಾ? ಪೂಜೆ ಎಲ್ಲ ಫೈನಲಾಗಿ ಆಯಿತು, ಅದೇನು ತೋರ್ಸೋದಕ್ಕೆ ಹೋಗಿಲ್ಲ. ನಮ್ಮ ಡೋರನ್ನೇ ಆಟ ಆಡಿಸಿ ಸಾಕಷ್ಟು ಆಟ ಆಡಿಸಿ ಆಮೇಲೆ ನಾನು ಸಾಗರ್ ಕೈಲಿ ಕೊಟ್ಟು ಪೂಜೆ ಎಲ್ಲ ಮಾಡಿದ್ದಾಯಿತು. ಇದು ಬಂದು ನಿನ್ನೆ ವಿಡಿಯೋ ಫ್ರೆಂಡ್ಸ್. ಡಿಮಾರ್ಟಿನ ಟೀ ಶರ್ಟ್ ಹಾಕ್ಕೊಂಡಿದ್ದೀನಲ್ವ, ಅದು ನೋಡಿ ಟೀ ಶರ್ಟ್ ಇವಾಗ ತೋರಿಸ್ತಾ ಇದ್ದಾನೆ. ನಿನ್ನೆ ವಿಡಿಯೋ ಸ್ವಲ್ಪ ಹಾಗೆ ವಿಡಿಯೋ ಶೂಟ್ ಮಾಡಿಟ್ಕೊಂಡಿದ್ದೆ, ಇವಾಗ ನಾನು ಕ್ಲಿಪ್ಪಿಂಗ್ಸನ್ನು ಹಾಕ್ತಾಯಿದ್ದೀನಿ. ಡಿಮಾರ್ಟಲ್ಲಿ ಟೀ ಶರ್ಟ್ ನಾನು ಆಲ್ಮೋಸ್ಟ್ ಎಲ್ಲ ಟೀ ಶರ್ಟು ಸಹಿತ ಆಲ್ಮೋಸ್ಟ್ ನಾನು ಎಲ್ಲ ಫುಲ್ಲು ಟೀ ಶರ್ಟು ಡಿಮಾರ್ಟಲ್ಲೇ ತರಿಸ್ಕೊಂಡಿದ್ದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. 99 ರುಪೀಸು, 149 ರುಪೀಸು. ನಾನು ಬ್ಲೂ ಕಲರ್ದು ಹಾಕ್ಕೊಂಡಿದ್ದೀನಿ ಅಲ್ವಾ, ಅದು 99, ಇನ್ನೊಂದು 149. ಕ್ವಾಲಿಟಿ ವೈಸ್ ಹೇಳಬೇಕು ಅಂದರೆ ಯಪ್ಪ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಖತ್ತಾಗಿದೆ ಕ್ವಾಲಿಟಿ ವೈಸ್ ಹೇಳಬೇಕು ಅಂದರೆ. ಎಮ್ ಸೈಜು ತರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಬೇಕು ಅಂತಂದರೆ ತುಂಬ ಸಣ್ಣ ಇದ್ದೀರಾ ಅಂತ ಅಂದರೂ ಪರವಾಗಿಲ್ಲ, ಎಮ್ ಸೈಜ್ ತರಿಸ್ಕೊಳ್ಳಿ, ತುಂಬ ಕಂಫರ್ಟಬಲ್ ಫೀಲ್ ಅಂತ ಅನಿಸುತ್ತೆ. ಇದು ಪಿಂಕ್ ಕಲರಲ್ಲಿ ತರಿಸ್ಕೊಂಡಿದ್ದೀನಿ. ಪಿಂಕ್ ಕಲರ್ ತುಂಬ ಚೆನ್ನಾಗಿದೆ ಅಲ್ವಾ, ತುಂಬ ಪ್ಲೈನ್ ಇದೆ, ಪ್ಲೈನ್ ಇರುತ್ತೆ ತುಂಬ ಇಷ್ಟ ಆಗುತ್ತೆ ನನಗೆ. ಇದು ಬಂದು ನಮ್ಮ ಹಸ್ಬೆಂಡ್ಗೆ ಚಿಕ್ಕ ಚಡ್ಡಿ ತರಿಸ್ಕೊಂಡಿದ್ದಾರೆ. ನಾನು ಮುಂಚೆ ಎಲ್ಲ ಹಾಕ್ಕೊಳ್ತಾ ಇದ್ದೆ ಫ್ರೆಂಡ್ಸ್, ಇವಾಗೇನು ಹಾಕ್ಕೊಳ್ತಾ ಇಲ್ಲ. ರಂಗ ಹಾಗೇನಿಲ್ಲ, ಹಾಕೋ ಹಾಕೋ ಅಂತ ಹೇಳ್ತಾ ಇರ್ತಾನೆ. ನನಗೆ ಏನು ಏ ಬೇಡ ಬಿಡು ಅಂತ ಹೇಳ್ಬಿಟ್ಟು ಹಾಕೊಳ್ಳೋದಿಲ್ಲ. ಓಕೆ ಬನ್ನಿ ಫ್ರೆಂಡ್ಸ್, ಡಿಮಾರ್ಟಲ್ಲಿ ಏನೆಲ್ಲ ಐಟಮ್ ತೊಗೊಂಬಂದಿದ್ದಾರೆ ಅಂತ ಹಾಗೆ ಮೇಲೆ ಮೇಲೆ ತೋರಿಸ್ತಾ ಹೋಗ್ತೀನಿ, ಜಾಸ್ತಿ ತೋರಿಸೋದಿಲ್ಲ. ಮಾಮೂಲಿ ಮಂತ್ಲಿ ಗ್ರೋಸರೀಸ್ ಏನೇನು ಬೇಕು ನೋಡಿ ಅದೆಲ್ಲ ಫುಲ್ಲು ತೊಗೊಂಬಂದಿದ್ದಾರೆ. ಮಂತ್ಲಿಗೆ ಆಯಿಲ್ ಆಗಿರ್ಬೋದು, ಮತ್ತು ದೇವ್ರ ದೀಪಕ್ಕೆ ಆಯಿಲ್ ಆಗಿರ್ಬೋದು, ಸೆಂಟು, ರೇಷನ್ ಸರ್ಪು, ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಕಡಲೆ ಹಿಟ್ಟು, ಬೇಳೆಗಳು, ಎಲ್ಲ ಥರದ ಬೇಳೆಗಳು, ಕಾಳುಗಳು, ಎಲ್ಲ ಥರದ ಕಾಳುಗಳು, ಪೆನೈಲು ಫುಲ್ಲು ಎಲ್ಲ ಅಲ್ಲೇ ತರಿಸ್ಕೊಂಡಿರೋದು. ಮತ್ತು ನಮಗೇನಾದ್ರು ನೈಟ್ ಡ್ರೆಸ್ ಬೇಕು ಅಂತಂದರೆ ನಾನು ಅಲ್ಲೇ ತರಿಸ್ಕೊಳ್ಳೋದು. ರಂಗ ತಿನ್ನೋದಕ್ಕೆ ಏನು ಬೇಕಮ್ಮ ಅಂತ ಕೇಳ್ತಾನೆ. ನಾನು ತಿನ್ನೋದಕ್ಕೆ ಇನ್ನೇನು ಬೇಡ, ನನಗೆ ಟೀ ಶರ್ಟ್ ತಂದುಕೊಡು ಸಾಕು, ಚೆನ್ನಾಗಿರೋ ಅಂತ ಹೇಳ್ತೀನಿ. ಆದರೆ ಅವ್ನು ಟೀ ಶರ್ಟು ಒಂದೇ ಕಲರ್ ತರ್ತಾರೆ ಫ್ರೆಂಡ್ಸ್, ಅದೊಂದೇ ಬೇಜಾರು. ಈ ಸರಿ ನಾನು ಬರ್ತೀನಿ ಬರ್ತೀನಿ ಅಂತ ಹಠ ಮಾಡಿದ್ದೆ. ಅಯ್ಯೋ ಬೇಡ ಕಣಮ್ಮ, ನಿಂಗೆ ಏನು ಬೇಕು ಹೇಳು ಅದು ತರ್ತೀನಿ, ಮಗು ಕರ್ಕೊಂಡು ಅಲ್ಲೆಲ್ಲ ಹೋಗೋದು ಬೇಡ ಅಂತ ಹೇಳ್ದೆ. ಒಂಥರ ನಾನು ಚಿಕ್ಕ ಮಗು ಥರ ಆಡ್ತಾ ಇರ್ತೀನಿ, ಅದು ಒಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್. ಒಂಥರ ಚಿಕ್ಕ ಪಾಪು ಥರ ಆಡೋದು ಅಂದರೆ ನನಗೆ ಖುಷಿ, ರಂಗು ಇಷ್ಟ ಆಗುತ್ತೆ ಚಿಕ್ಕ ಮಗು ಥರ ಆಡೋದು ಅಂದರೆ ಅವನಿಗೆ ಖುಷಿ. ಜೀವನದಲ್ಲಿ ಇನ್ನೇನಿದೆ ಫ್ರೆಂಡ್ಸ್, ಯಾವಾಗಿತ್ತಿದ್ರೂ ಹೋಗಲೇಬೇಕಾಗುತ್ತೆ. ಮೇಲೆ ಹೋಗ್ಬಿಟ್ಟು ನಾವು ಚಿಕ್ಕ ಮಕ್ಳ ಥರ ಆಗೋದು, ಮನುಷ್ಯರ ಥರ ಮನುಷ್ಯರ ಜೊತೆ ಬೆರೆಯೋದು ಅದೆಲ್ಲ ಆಗೋದಿಲ್ಲ ಅಲ್ವಾ. ಇಲ್ಲೇ ಏನೇನು ಬೇಕೋ ದೇವ್ರು ಏನಂತ ಕಳಿಸಿರೋದು ಎಲ್ಲದೂ ಸಹಿತ ಎಂಜಾಯ್ ಮಾಡೋದಕ್ಕೆ ಕಳಿಸಿರೋದು. ಮತ್ತು ಮನುಷ್ಯನಾಗಿ ಹುಟ್ಟಿರೋದೇ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಬಾಳ್ವೆ ಮಾಡೋದು ಅಷ್ಟೇ ಅಲ್ವ ಫ್ರೆಂಡ್ಸ್. ಅದಕ್ಕೆ ಚಿಕ್ಕ ಮಗು ಥರ ಆಟ ಆಡೋದೇ ಅವನಿಗೆ ತುಂಬ ಇಷ್ಟ. ಅಯ್ಯೋ ಏಯ್, ನೀನು ಯಾಕೆ ಚಿಕ್ಕ ಮಗು ಥರ ಆಡ್ತಾ ಇದೀಯ, ಇಷ್ಟು ವಯಸ್ಸಾಯ್ತು ಹಿಂಗೆಲ್ಲ ಆಡಬೇಡ, ಅದೆಲ್ಲ ಒಂದಿನನೂ ಸಹಿತ ರಂಗ ಯಾವತ್ತೂ ಯಾರ ಮುಂದೆ ಹೇಳಿಲ್ಲ. ನನಗೆ ಹೇಗಿರ್ತೀನೋ ಹಾಗೆ ಇರೋದಕ್ಕೆ ಅವನಿಗೂ ಇಷ್ಟಪಡುತ್ತೆ, ಅವನು ಹೇಗಿರ್ತಾನೋ ನಾನು ಹಾಗೆ ಇಷ್ಟಪಡ್ತೀನಿ. ಓಕೆನಾ? ಬನ್ನಿ ಇವಾಗ ರೇಷನ್ಗೆ ಎಷ್ಟಾಯಿತು ಅಂತ ಹೇಳ್ತೀನಿ. ಅರೌಂಡ್ 5000 ಆಯಿತು ಫ್ರೆಂಡ್ಸ್. ಮಾಮೂಲಿ 5000 ಆಗೋದು, 5000 ಮೇಲೇ ಆಗಿದೆ ಅನಿಸುತ್ತೆ. ಅರೌಂಡ್ 5000 ಯಾವಾಗಲೂ ಆಗ್ತಾಯಿರುತ್ತೆ. ನಾನು ಸರಿಯಾಗಿ ರಂಗನ ಕೇಳಿಲ್ಲ, ಕೇಳಿದೆ ಒಂದು ಸೈಡ್ ಕೇಳಿದೆ ಇದಕ್ಕೆಲ್ಲ ಎಷ್ಟಾಯಿತು ಅಂತ, 5000 ಅಂತ ಹೇಳ್ದೆ. ಎಷ್ಟಾಗಿದೆಯೇನೋ ಅಷ್ಟು ಗೊತ್ತಿಲ್ಲ, ಅರೌಂಡ್ 5000 ಆಗಿದೆ. ನಮ್ಮ ಡೋರಾ ನನ್ನ ಮುಖ ನೋಡ್ತಾ ಇರ್ತಾಳೆ, ಮೂತಿ ಹಿಂಗೆ ಮಾಡ್ತಾಳೆ, ನನ್ನ ಮುಖ ನೋಡ್ತಾಳೆ, ಮೂತಿ ಹಿಂಗೆ ಮಾಡ್ತಾಳೆ. ಬನ್ನಿ ಇವಾಗ ಡೋರಾ ಹೇಗೆ ಕಾಣ್ತಿದ್ದಾಳೆ ಫ್ರೆಂಡ್ಸ್. ಆ ರೆಡ್ ಕಲರ್ ಡ್ರೆಸ್ಸಲ್ಲಿ ಒಂಥರ ಕ್ಯೂಟಾಗಿ ಕಾಣ್ತಾ ಇದ್ದಾಳಲ್ವ. ಅವಳಿಗೆ ಫ್ರಾಕಿನ ಸ್ವಲ್ಪ ಟೀ ಶರ್ಟ್ ಆ ಥರದ್ದೆಲ್ಲ ಹಾಕಿದರೆ ತುಂಬ ಕ್ಯೂಟಾಗಿ ಕಾಣ್ತಾಳೆ. ಆಲ್ಮೋಸ್ಟ್ ಇನ್ಸ್ಟಾಗ್ರಾಮಲ್ಲೆಲ್ಲ ಮಗು ಗಂಡು ಮಗುನ ಅಂತ ಕೇಳಿದ್ದಾರೆ. ನನಗೆ ಇಲ್ಲ ಇಲ್ಲ ಅಂತ ಹೇಳ್ತಾ ಇರ್ತೀನಿ. ಒಂಥರ ಅವಳು ಗಂಡು ಮಗು ಥರನೇ, ಯಶಿಕಾ ಆಗಿರ್ಬೋದು ಮತ್ತು ಡೋರಾ ಆಗಿರ್ಬೋದು, ನಮ್ಮ ಮನೇಲಿ ಗಂಡು ಮಗು ಥರನೇ ಅವಳು. ಅಷ್ಟು ಒಂಥರ ಆ್ಯಕ್ಟಿವಾಗಿ ಗಂಡು ಮಗು ಥರ ನಮ್ಮ ಯಶಿಕಾ ಚೆನ್ನಾಗಿ ಆ ಥರನೇ ಇರ್ತಾ ಇರ್ತಾಳೆ.
ಹೇಳು ಜಾನಿ ಜಾನಿ ಎಸ್ ಪಪ್ಪ ಹೇಳು. ನಾನು ಹೇಳ್ದಂಗೆ ಹೇಳ್ಬಾರ್ದು, ಹೇಳು ಸುಮ್ಮನೆ. ಜಾನಿ ಜಾನಿ
ನಾನು ಸುಮ್ಮನೆ ಹೇಳ್ಬೋದು.
ಏ ಹೇಳಮ್ಮ ಚಿನ್ನಿ.
ಹೇಳಬುದ್ದೀನಿ.
ಯಶೋ ಬಾ ಹೇಳು.
ಯಶು. ಇಲ್ಲ.
ಏ ಬಾರಮ್ಮ. ನೋಡಿ ಫ್ರೆಂಡ್ಸ್, ಜಾನಿ ಜಾನಿ ಎಸ್ ಪಪ್ಪ ಹೇಳಮ್ಮ ಅಂದರೆ ನಾನು ಏನು ಮಾತಾಡ್ತೀನಿ ಅದನ್ನೇ ಅವಾಗಲಿಂದ ಮಾತಾಡ್ತಾ ಇದ್ದಾಳೆ. ಈ ಕಳ್ಳಿ ಈ ಕಳ್ಳಿ ಈ ಕಳ್ಳಿ. ಇವಾಗ ತಾನೇ ರೈಸ್ ತಿನ್ಸಿದ್ದೀನಿ ಅಲ್ವಾ, ಹೊಟ್ಟೆ ತುಂಬ ಊಟ ತಿಂದಿದ್ದಾಳೆ, ಸ್ಟ್ರಾಂಗ್ ಆಗಿದ್ದಾಳೆ, ಅದಕ್ಕೆ ಮಾತಾಡ್ತಾ ಇದ್ದಾಳೆ. ಸರ್ ನೆಕ್ಸ್ಟ್ ಇಯರ್ಗೆ ಸ್ಕೂಲಿಗೆ ಸೇರಿಸ್ಬೇಕಲ್ವಾ, ಹಾಗಾಗಿ ಜಾನಿ ಜಾನಿ ಎಸ್ ಪಪ್ಪ ಹೇಳಮ್ಮ ಅಂತಂದರೆ ನನಗೆ ಹೇಳ್ತಾಳೆ. ಹ್ಞೂ ಏನಮ್ಮ, ಹ್ಞೂ ಹೇಳಮ್ಮ ಜಾನಿ ಜಾನಿ ಎಸ್ ಹ್ಞೂ ಹೇಳಮ್ಮ ಜಾನಿ ಜಾನಿ ಎಸ್ ಪಪ್ಪ ಹೇಳಮ್ಮ ಅಂತ ನನಗೆ ಹೇಳ್ತಾಳೆ.
ಏನಮ್ಮ ಜಾನಿ ಜಾನಿ?
ನಾನು ಏನು ಮಾತಾಡ್ತೀನಿ ಅದೇ ಮಾತಾಡ್ತೀಯಾ? ಹಾಂ ಆಯ್ತು
ಹ್ಞೂ. ಟು.
ಹೇಳಮ್ಮ ಜಾನಿ ಜಾನಿ ಎಸ್ ಪಪ್ಪ.
ಪಾಪು ಇಲ್ಲಿ.
ಪಾಪು ಡೋರಲ್ಲಿ ಚುನ್ನಿರು ಹಂಗೆಲ್ಲ ಸಖತ್ತು ತರಲೆ ಫ್ರೆಂಡ್ಸ್, ಯಪ್ಪ ಭಯನೇ ಆಗುತ್ತೆ.
ಡೋರಿ. ಚಕ್ಕಟ್ಟು ಒಳ್ಳೆ.
ನಮ್ಮ ಡೋರ ಇದ್ದಾಗ ಒಬ್ಬಳನ್ನೇ ಇಲ್ಲಿ ಬಿಡಂಗಿಲ್ಲ.
ಡೋರೆ ಇದ್ದಾಗ ಬಿಡಂಗಿಲ್ಲ.
ತೋರ್ತೀನಿ ತಡ್ರಿ ಡೋರ, ತೋರ್ತೀನಿ ತಡ್ರಿ ಫ್ರೆಂಡ್ಸ್. ಆ ಡೋರ ನೋಡಿ ಇಲ್ಲಿ ಆಟ ಆಡ್ತಾ ಇದ್ದಾಳೆ. Hi Dora, hi Dora, cute baby, cute baby. ಏನಮ್ಮ ದೌರು, ಏನಮ್ಮ ದೌರು?
ಜೈ ಜೈ ಜಾಡೋರ.
ಮಾಡಬಾರ್ದು ಬಾರಮ್ಮ, ಮಾಡಬಾರ್ದು.
ಹಂಗಾಗದು.
ಇವರೆಲ್ರದ್ದು ಊಟ ಆಯ್ತು ಫ್ರೆಂಡ್ಸ್. ನಮ್ಮ ಡೋರಾಗೆ ರಾಗಿ ಸರಿ ಸುಮ್ಮನಿರಮ್ಮ, ಸುಮ್ಮನಿರಮ್ಮ.
ಎಲ್ಲರೂ ಡೋರೆಗೆ ರಾಗಿ ಸರಿ ತಿಂದು.
ನಮ್ಮ ಡೋರಾಗೆ ಸಾಕು.
ಚುಮರಮ್ಮ. ಸಾಕು.
ನೋಡಿದರೆ ಫ್ರೆಂಡ್ಸ್, ನಮ್ಮ ಯಶಿಕ ಹೇಗೆ ಮಾತಾಡ್ತೀನೋ ಹಂಗೆ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾಳೆ. ಹಾಗೆ ಅಯ್ಯೋ ನಗಬೇಕು ಬಿಡಬೇಕು ಹೊಡಿಬೇಕು ಏನೂ ಗೊತ್ತೇ ಆಗೋದಿಲ್ಲ. ಹಾಗಾಗಿ ನಾನು ಹೋಗಲಿ ಬಿಡು ಮಕ್ಕಳು ಅಂತ ಹೇಳ್ಬಿಟ್ಟು ಇಲ್ಲಿಬ್ಬರೂ ಆಟ ಆಡಿಸ್ತಾ ಇದ್ದೀನಿ. ನನಗಿನ್ನೇನು ಕೆಲಸ ಇಲ್ಲ ಫ್ರೆಂಡ್ಸ್. ಅಮ್ಮ ಇಲ್ಲ ಅಂತಂದರೆ ಸ್ವಲ್ಪ ಜಾಸ್ತಿ ಕೆಲಸ, ಅಮ್ಮ ಇದ್ದಾರೆ ಅಂತಂದರೆ ಇಬ್ಬರು ಮಕ್ಕಳನ್ನ ನೋಡ್ಕೋಬೇಕು. ನೋಡಿ ಹೆಂಗೆ ಅದ್ಲಿಸ್ತಾ ಇದ್ದಾಳೆ ಅಂತ. ಡೋರನ್ನ ಅವಾಗವಾಗ ಕೀಟ್ಲೆ ಮಾಡ್ತಾ ಇರ್ತಾಳೆ, ಅದೊಂದು ಭಯ ಆಗ್ತಾ ಇರುತ್ತೆ, ನೋಡ್ಕೊಳ್ಬೇಕಾಗುತ್ತೆ. ನಮ್ಮ ಡೋರಾ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಪಾಪ, ಅವಳ್ದೇನು ತೊಂದರೆ ಇಲ್ಲ. ತುಂಬ ಸೈಲೆಂಟು ಫ್ರೆಂಡ್ಸ್, ಸಖತ್ತು ಸೈಲೆಂಟು. ಇಷ್ಟು ಸೈಲೆಂಟ್ ಇರ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ. ಅಯ್ಯೋ ಈ ಮಗು ಹೆಂಗೋ ಏನೋ ಅಂತ ಭಯ ಆಗಿತ್ತು. ಆದರೆ ಯಪ್ಪ ದೇವರು ಒಂದು ವರ ಕೊಟ್ಟ ಅಂತಲೇ ಹೇಳ್ಬೋದು. ಸಖತ್ತು ಸೈಲೆಂಟಾಗಿರ್ತಾಳೆ, ಏನೇ ಕೆಲಸ ಮಾಡಿದ್ರು ಸೈಲೆಂಟಾಗಿರ್ತಾಳೆ. ಆದರೆ ಅವಳನ್ನ ಯಾವಾಗಲೂ ಎತ್ಕೋಬೇಕಾಗುತ್ತೆ, ಇಲ್ಲ ಅಂತಂದರೆ ಒಂದೊಂದು ಟೈಮ್ ಅವಳೊಬ್ಬಳೇ ಆಟ ಆಡ್ತಿರ್ತಾಳೆ. ನಾನು ಎದುರಿಗಿರ್ಬೇಕಷ್ಟೇ, ಅಮ್ಮ ಎಲ್ಲೂ ಹೋಗ್ಬಾರ್ದು, ಮತ್ತು ಅಯ್ಯೋ ಅಮ್ಮ ಎಲ್ಲಾರು ಹೋಗ್ಬಿಟ್ಟಿದ್ದಾರೆ ಅಂತ ಫುಲ್ಲು ಭಯ ಬೀಳ್ತಾಳೆ ಅವಳು. ಒಂಥರ ಗಾಬರಿ ಪಡ್ತಾಳೆ. ನಾನು ಒಂಚೂರು ಆಚೆ ಕಡೆ ಹೋಗಂಗಿಲ್ಲ, ಸುಮ್ಮನೆ ನನಗೆ ಬೇಜಾರಾಗುತ್ತೆ ಅಂತ ಆಚೆ ಕಡೆ ಹೋಗಿ ನೋಡ್ಕೊಂಬರೋ ಅಷ್ಟೊತ್ತಿಗೆ ಒಂಥರ ಗಾಬರಿ ಪಡೋ ಥರ ಅಮ್ಮ ಎಲ್ಲಿ ಆ ಕಡೆ ಈ ಕಡೆ ಕತ್ತೆಲ್ಲ ಅಲ್ಲಾಡ್ತಾ ಇರ್ತಾಳೆ. ಎದ್ರಿಗೆ ಬಂದಕ್ಕೆ ಒಂದು ಕ್ಯೂಟ್ ಸ್ಮೈಲ್ ಕೊಡ್ತಾಳೆ ನೋಡಿ. ಅಪ್ಪ ದೇವರೇ, ಅವಳೊಂದು ಕ್ಯೂಟ್ ಸ್ಮೈಲ್ ಕೊಡೋದೇ ಒಂಥರ ಕೋಟಿ ಸಿಕ್ದಂಗೆ ನನಗೆ ಖುಷಿ ಆಗುತ್ತೆ. ರಂಗಂಗೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಬನ್ನಿ ಇವಾಗ ಡೋರಾ ಮಲಗಿಸಿದ್ದಾಯಿತು. ಡೋರಾ ಚೆನ್ನಾಗಿ ಮಲ್ಕೊಂಡಿದ್ದಾಳೆ. ಟೀ ಶರ್ಟು ಒಂಥರ ಕಂಫರ್ಟಬಲ್ ಫೀಲ್ ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಒಂಥರ ನೋಡಿದ ತಕ್ಷಣವೇ ತುಂಬ ಇಷ್ಟ ಆಯಿತು. ಪಿಂಕ್ ಕಲರ್ ಹೇಗೆ ಕಾಣಿಸುತ್ತೆ ಏನೋ ಗೊತ್ತಿಲ್ಲ, ಇದು ಮಾತ್ರ ತುಂಬ ಕ್ಯೂಟಾಗಿದೆ. ನಮ್ಮ ಡೋರಾಗೆ ಸೊಳ್ಳೆ ಕಚ್ಚಬಾರ್ದು ಅಂತ ನಂದು ಒಂದು ಕಾಲು ಗಂಟೆ ಟೈಮ್, ಒಂದು 15 ಮಿನಿಟ್ಸ್ವರೆಗೂ ನಾನು ಅವಳನ್ನ ತೊಟ್ಲು ಹಾಸೋದಾಗಿರ್ಬೋದು, ತೊಟ್ಲಿಗೆ ಮೇಲೆ ಒತ್ತಿಸಿ ಒಂದು ಚೂರು ಸೊಳ್ಳೆ ಬರ್ದಿರೋ ಥರ ನೋಡ್ಕೊಳ್ತೀನಿ. ಫುಲ್ಲು ಇದು ಮಾಡೋದಿಲ್ಲ. ಈ ಕಡೆ ನಾನಿದ್ದೀನಿ ಅಲ್ವಾ, ಆ ಕಡೆ ಅರ್ಧದಷ್ಟು ನಾನು ಓಪನ್ ಮಾಡಿಬಿಡ್ತೀನಿ. ಫ್ಯಾನ್ ಹಾಕಿರ್ತೀವಲ್ವ, ಫ್ಯಾನ್ ಗಾಳಿ ಹೋಗಲಿ ಅನ್ನೋ ಕಾರಣಕ್ಕೋಸ್ಕರ. ಅವಳಿಗೆ ಫುಲ್ಲು ಸ್ವೆಟ್ ಆಗಿಬಿಡ್ತಾಳೆ, ಫುಲ್ಲು ಬೆವತ್ತೋಗ್ಬಿಡ್ತಾಳೆ, ಅವಳಿಗೆ ಆಗೋದಿಲ್ಲ. ತುಂಬ ಹೀಟ್ ಬಾಡಿ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಅರ್ಧಕ್ಕೆ ನಾನು ಓಪನ್ ಮಾಡಿ ಬಿಡ್ತೀನಿ. ಹಿಂದಗಡೆ ಮಾತ್ರ ಫುಲ್ಲು ಕಂಪ್ಲೀಟಾಗಿ ಒದಿಸ್ತೀನಿ. ಇಲ್ಲಿ ಮಾತ್ರ ನನ್ನ ಕಡೆ ಇದೆ ಅಲ್ವಾ, ಅಲ್ಲಿ ಅರ್ಧ ಓಪನ್ ಮಾಡಿ ನಾನು ಬಿಡ್ತೀನಿ. ಓಕೆ ಬನ್ನಿ, ನಮ್ಮ ಡೋರನ್ನ ಆರಾಮಾಗಿ ತೊಟ್ಲಲ್ಲಿ ತೂಗಿಸಿ ಮಲಗಿಸ್ತಾ ಇದ್ದೀನಿ. ಅವಳನ್ನ ಮಲಗಿಸಿ ನಾನು ಸ್ವಲ್ಪ ರೆಸ್ಟ್ ಮಾಡಬೇಕಾಗುತ್ತೆ. ಅಡುಗೆ ಎಲ್ಲ ಆಗಿದೆ ಫ್ರೆಂಡ್ಸ್, ಅದೇನೂ ತೋರ್ಸೋದಕ್ಕೆ ಹೋಗೋದಿಲ್ಲ. ಡೈಲಿ ಏನು ಅಡುಗೆ ಐಟಮ್ ತೋರಿಸೋದು ಅಂತ ಏನೂ ತೋರ್ಸೋದಕ್ಕೆ ಹೋಗೋದಿಲ್ಲ. ಓಕೆ, ಇಷ್ಟೇ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಂಡ್ ಸಹಿತ ಮಾಡ್ತೀನಿ ಫ್ರೆಂಡ್ಸ್. ಜಾಸ್ತಿ ವಿಡಿಯೋ ಮಾಡಿದರೆ ತುಂಬ ಲೆಂತಿ ಆಗುತ್ತೆ ಅಂತ ಹೇಳ್ತಾ ಇರ್ತೀರ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಒಂದು ಚಾನಲ್ಗೆ ಬೇಗ ಬೇಗ ಹೋಗಿ ಟಕ ಟಕ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ದಯವಿಟ್ಟು ನೋಡೋಣ, ಇವತ್ತು ಚಾಲೆಂಜ್ ಮಾಡ್ತೀನಿ, ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಂತ ನೋಡ್ತೀನಿ. ನೀವು ಸಹಿತ ನಮ್ಮ ಮನೇಲಿ ಒಬ್ಬರಾಗಬೇಕು ಅಂತಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. Bye bye, bye bye.